ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ! ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ, ನಾನು ಜಮಖಂಡಿಯಿಂದ ಗಾಣಿಗ ಮಹಿಳಾ ಯುವ ವೇದಿಕೆ ಅಧ್ಯಕ್ಷರು ರಾಜೇಶ್ವರಿ ನ್ಯಾಮಗೌಡ ಅಂತ. ನಮ್ಮ ಈ ಹಿಂದುಳಿದ ಆಯೋಗದವರು ನಮ್ಮ ಜಾತಿ ಗಣತಿದ ಸ್ವಲ್ಪ ಕರೆಕ್ಷನ್ಸ್ ಮಾಡ್ಕೋಬೇಕಿನ್ನು. ನಾವು ಕಡಿಮೆ ಅಂದ್ರೂ 30ರಿಂದ 40 ಲಕ್ಷ ಗಾಣಿಗ ಸಮಾಜ ಸಮುದಾಯದವರು ಜನಸಂಖ್ಯೆ ಇದ್ದು, ಅವರು ಕೇವಲ 6.84 ಲಕ್ಷದಷ್ಟನ್ನು ನಮಗೆ ತೋರಿಸಿದ್ದಾರೆ. 6,84,000ದಷ್ಟನ್ನು ನಮ್ಮಲ್ಲಿ ಅವರು ಅಧಿಕೃತವಾಗಿ ಸಂಖ್ಯೆಯನ್ನು ತೋರಿಸಿದ್ದಾರೆ. ನಮ್ಮ ಘನ ಸರ್ಕಾರ ಇದನ್ನು ಪರಿಗಣಿಸದೆ ಇನ್ನೊಂದು ಸಾರಿ ಮರು ಗಣತಿಯನ್ನು ಮಾಡಬೇಕಂತ ಹೇಳಿ ನಾವೆಲ್ಲರೂ ಈ ಪ್ರತಿಭಟನೆಯ ಮುಖಾಂತರ ನಮ್ಮ ಗಾಣಿಗ ಸಮಾಜದ ಎಲ್ಲ ಹಿರಿಯರು ಮತ್ತು ಮಹಿಳೆಯರು, ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಾವು ಈ ಪ್ರತಿಭಟನೆಯನ್ನು ಇಲ್ಲಿ ಕೈಗೊಂಡಿದ್ದೀವಿ. ದಯಮಾಡಿ ಸರ್ಕಾರ ಇದನ್ನು ಈಗ ಬಂದಂಥ ಗಣತಿಯನ್ನು ಪರಿಗಣಿಸದೆ ಇದನ್ನು ಸ್ಟೇ ಆಗಿ ಇದನ್ನು ಇಲ್ಲಿಗೆ ನಿಲ್ಲಿಸಿ ಇನ್ನೊಂದು ಸಾರಿ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಇನ್ನೊಂದು ಸಾರಿ ಮರು ಗಣತಿಯನ್ನು ಮಾಡಬೇಕಂತ ಹೇಳಿ ಈ ಮೂಲಕ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ವಿ. ಧನ್ಯವಾದಗಳು.